ಮದ ಬಂದಾಗ ಯಾವ ಆನೆ ಆದ್ರೂ ಅಷ್ಟೇ, ಎಷ್ಟು ಎಂಥ ಸಾಧು ಆನೆ ಇದ್ದರೂ ಪರ ಎಂಥ ಸಾಧು ಆನೆ ಇದ್ರೆ ಅಂದರೆ ಮದ ಬಂದಾಗ ಅಟ್ಯಾಕ್ ಮಾಡುತ್ತೆ.
ಅಟ್ಯಾಕ್ ಮಾಡುತ್ತೆ.
ಊಟ ಕೊಟ್ಟಾಯಿತು, ಊಟ ಎಲ್ಲ ತಿಂದಾಯ್ತಲ್ಲ, ಈಗ ನೀರು ಕುಡ್ಸೋಕೆ ಕರ್ಕೊಂಡು ಹೋಗ್ತೀವಿ.
ಈಗ ಎಲ್ಲ ಕರ್ಕೊಂಡು ಹೋಗ್ತಿದ್ದೀರಾ?
ಈಗ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು, ಈಗ ಹೀಟು ಜಾಸ್ತಿ ಇರುತ್ತೆ ಬಾಡಿ, ಅದಕ್ಕೂ ಆದಷ್ಟು ಇದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಇರುತ್ತೆ ಮದ ಮದದ ಆನೆಗಳಿಗೆ.
ನೀರು ಕೊಡ್ಸೋಕೆ. ಓ ಹೌದಾ?
ಹಾಂ, ಬಾಡಿ ತುಂಬ ಹೀಟ್ ಇರುತ್ತಲ್ವ, ಆ ಉದ್ದೇಶದಿಂದ ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹ್ಞೂ. ಮಲ್ಕೊಂಡ ಸ್ನಾನ ಮಾಡಿಸ್ಕೊಳಕ್ಕೆ. ನಾವು ಆ ಮರದ ಮೇಲೆ ಕಾಣಿಸಕ್ಕಲ್ಲ. ಅಯ್ಯೋ, ಮಣ್ಣೆಲ್ಲ ಉಯ್ಕೊಂಡು ಇಟ್ಕೊಂಡಿದ್ದಾನೆ.
And video veran.
ಅವನು ಎಷ್ಟು ತುಂಡ ಗೊತ್ತಾ ಕರ್ಣ ನೋಡಿ ಅಲ್ಲಿ, ಅವಾಗಿಂದ ತೆಗ್ದಕೊಂಡು ಹಾಕ್ಕೋತಾನೆ ಇದ್ದಾನೆ. ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಹಾಕ್ಕೋತಾನೆ ಇದ್ದಾನೆ. ಹ್ಞೂ, ದಾನ ಶೂರ ಕರ್ಣ.
ये माने जो कम हमेशा एंगेज होता.
ಈಗ ನಿಮ್ಮ ಆನೆ ಹೆಸರೇನು?
ನಮ್ಮ ಆನೆ ಹೆಸರು ಏಕದಂತ ಅಂತ ಹೇಳ್ಬಿಟ್ಟು.
ಏಕದಂತ ನೋಡಿದ್ರೆ ಗೊತ್ತಾಗ್ತಿದೆ, ಒಂದೇ ದಂತ ಇರೋದು, ಅದಕ್ಕೆ ಏಕದಂತ ಅಂತ ಕಟ್ಟಿದ್ರೆ ಹೆಸರನ್ನ.
ಹೌದೌದು, ನಮ್ಮ ಅಧಿಕಾರಿಗಳು ಕಟ್ಟಿರೋಂಥದ್ದು ಅದು ಹೆಸರು ಏಕದಂತ ಅಂತ ಹೇಳ್ಬಿಟ್ಟು. ಇದು ಈಗ ನಮ್ಮ ಕ್ಯಾಂಪಲ್ಲಿ ದುಬಾರೆ ಕ್ಯಾಂಪಿಗೆ ಬಂದು, ದುಬಾರೆ ಕ್ಯಾಂಪಲ್ಲಿ ನಾನು ಸುಮಾರು ಆನೆಗಳ ಹತ್ರ ಎಲ್ಲ ಬಿಹೇವಿಯರ್ ನೋಡಿದ ಪ್ರಕಾರ ಇದು ಒಂಥರ ಸಾಧು ಆನೆ ಅನಿಸುತ್ತೆ ನಮಗೆ.
ಹೌದಾ?
ಹಾಂ, ಅಂದರೆ ಬೇರೆ ಇದಕ್ಕೆ ಇನ್ನೊಂದು ಕಣ್ಣು ಕಾಣೋದಿಲ್ಲಲ್ಲ, ಇದು ಏಕದಂತನಿಗೆ ಒಂದು ಕಾಣಿಸೋದಿಲ್ಲ, ಒಂದು ಮಾತ್ರ ಇನ್ನೊಂದು ಲೈಟಾಗಿ ಕಾಣುತ್ತೆ ತುಂಬ.
ಹ್ಞೂ ಹ್ಞೂ ಹ್ಞೂ. ಯಾವುದಕ್ಕೆ ಕಣ್ಣು ಕಾಣಿಸಲ್ವ ಒಂದು? ಓ, ಯಾವ ಯಾವ ಕಡೆ ಕಣ್ಣು ಕಾಣಿಸಲ್ಲ?
ಇದು ಈ ಕಡೆ ಸೈಡಲ್ಲಿ ನೋಡಿ, ಇದು ಮಾತ್ರ ಲೈಟಾಗಿ ಕಾಣುತ್ತೆ.
ಹಾಂ,
ಈಗ ಮೂಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಕಣ್ಣು ಕಾಣುತ್ತೆ ಕಾಣಲ್ಲ ಅಂತ. ಅದೇ ಎಕ್ಸಾಂಪಲ್ ಈ ಕಡೆ ಬನ್ನಿ ಬೇಕಾರೆ, ಇದು ಹತ್ರ ತಗೊಂಡೋದ್ರೆ ಇದೇನು ಮೂಮೆಂಟ್ ಇಲ್ಲ ಈ ಕಣ್ಣಿಂದು, ಆ ಥರ. ಈಗ ನೋಡಿ, ನಾವೀಗ ಹತ್ರ ತಗೊಂಡೋದ ತಕ್ಷಣ ಕಣ್ಣು ಮೂಮೆಂಟ್ ಮಾಡಲ್ಲ. ಅದೇ ಈಗ ನೋಡಿ ಇಲ್ಲಿ ಇಲ್ಲಿ ಬರೀ ಎಷ್ಟು ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ, ಪೂರ ಹತ್ರ ಹೋದಾಗ ಮಾತ್ರ ಮೂಮೆಂಟ್ ಮಾಡ್ತದೆ.
ಆ ಕಡೆ ತಗೊಂಡೋದ್ರೆ ಮೂಮೆಂಟ್ ಮಾಡ್ತಾನೆ. ಓಹೋ, ಎರಡು ಕಣ್ಣು ಸ್ವಲ್ಪ ಒಂದು ಕಾಣಿಸೋದೇ ಇಲ್ಲ,
ಹಾಂ, ಕಣ್ಣು ಹಾಂ ಲೈಟಾಗಿದೆ, ಒಂದೇ ಕಾಣಿಸೋದಿಲ್ಲ, ಒಂದು ಮಾತ್ರ ಲೈಟಾಗಿ ಕಾಣಿಸುತ್ತೆ.
ಲೈಟಾಗಿ ಕಾಣಿಸುತ್ತೆ.
ಇದು ಈಗ ತುಂಬ ಮದ ಬಂದಿದೆ.
ಮದ ಬಂದಿದೆ.
ಮದ ಬಂದ್ಬಿಟ್ಟು ಈಗ ಎರಡನೇ ಸರಿ ಮದ ಬಂದಿದೆ.
ಹ್ಞೂ,
ಎರಡನೇ ಸರಿ ಮದ ಬ ಈಗ ಫಸ್ಟ್ ಸರಿ ಬಂದಿತ್ತು, ಮತ್ತೆ ಪುನಃ ಸ್ಟಾರ್ಟಾಗಿ ಮತ್ತೆ ಈಗ ಸುಮಾರು ಇನ್ನೊಂದು ಒಂದು ತಿಂಗಳು ಮೇ ಎಂಡಲ್ಲೆಲ್ಲ ಮುಗಿಬೋದು ಅನಿಸುತ್ತೆ ಮೋಸ್ಟ್ಲಿ.
ಮುಗಿಯುತ್ತೆ. ಏಕದಂತನ ವಿಶೇಷ ಏನು?
ವಿಶೇಷ ಅಂದರೆ ಇದು ತುಂಬ ಸಾಧು ಆನೆ ಅನ್ನೋದು.
ಸಾಧು ಆನೆ.
ಹ್ಞೂ, ಅಂದರೆ ಯಾರು ಬಂದರೂ ಒಂದು ನಾವು ಬಂದರೆ ಸುಮ್ಮನೆ ಇರ್ತದೆ, ಬೇರೆ ಯಾರು ಬಂದರೂ ಆನೆಗಳು ಎಲ್ಲ ಅಷ್ಟೇ. ಇದು ತುಂಬ ನಮ್ಮ ಬೆವರಿಗೆ ವಾಸನೆಗೆಲ್ಲ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ನಾವು ಬಂದ ತಕ್ಷಣ ದೂರದಲ್ಲೇ ಸ್ಮೆಲ್ ಮಾಡುತ್ತೆ. ಯಾರ್ಯಾರು ಬಂದ್ರಂದರೆ ಸ್ಮೆಲ್ ಮಾಡಿದರೆ ನಮ್ಮವರು ಅಂತ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್. ಅದಕ್ಕೆ
ಯಾರೇ ಬಂದು ಹತ್ರ ಸೇರಿಸ್ತಾನ ನಿಮ್ಮವರು?
ನಮ್ಮ ನಮ್ಮವ್ರು ಅಂದರೆ ನಾವು ಮಾತ್ರ, ಮಾವತ ಕಬಡ್ಡಿ ಮಾತ್ರ ಹತ್ರ ಬರಬೇಕು, ಇನ್ಯಾರಿಲ್ಲ.
ಇನ್ಯಾರೂ ಇಲ್ಲ.
ನಾವಿದ್ದಾಗ ಯಾರು ಬೇಕಾದ್ರೂ ಬಂದು ಹೋಗ್ಬೋದು, ಆ ಥರ.
ಹಾಂ, ಇಲ್ಲ ಅಂದರೆ ಸೇರಿಸಲ್ಲ.
ಹ್ಞೂ
ಈ ಇಷ್ಟು ಸಾದಾಗಿರೋಂತಹ ಏಕದಂತನ ಎಲ್ಲಿ ಕ್ಯಾಪ್ಚರ್ ಮಾಡಿದ್ರಿ?
ಇದು ಕ್ಯಾಪ್ಚರಿಂಗ್ ಮಾಡಿದ್ದು ಮೇಡಮ್, ನಾವು ರಿಕ್ರೂಟ್ಮೆಂಟ್ ಆಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಅದು ನಾವು ಬರೋಕ್ಕಿಂತ ಮುಂಚೆನೇ ಇಲ್ಲಿ ನಾವು ಇಲ್ಲಿ ಕೆಲವೊಬ್ಬರು ಕ್ಯಾಂಪಲ್ಲಿ ಹಿರಿಯ ಮಾವತರು ಅವ್ರನ್ನೆಲ್ಲ ಕೇಳಿ ತಿಳ್ಕೊಂಡ ಪ್ರಕಾರ ಇದು ತುಂಬ ಹಳೆ ಆನೆ ಅಂತ ಹೇಳ್ತಿದ್ದಾರೆ.
ಹ್ಞೂ, ತುಂಬ ಹಳೆ.
ತುಂಬ ಹಳೆ ಆನೆ ಅಂದರೆ ತುಂಬ ಹಳೆ ಆನೆ ಅಂದರೆ ಇದು ಇಲ್ಲಿ ಕ್ಯಾಪ್ಚರಿಂಗ್ ಆಗಿಲ್ಲ. ಇದು ತುಂಬ ಇಲ್ಲಿ ಇದಪ್ಪ ಇಲ್ಲಿ ಮೂರ್ಕಲ್ಲು ಮೂರ್ಕಲ್ಲು ಬಂಡೀಪುರ ಚಾಮರಾಜನಗರ ಡಿಸ್ಟಿಕ್ಕು ಅಲ್ಲಿ ಕ್ಯಾಪ್ಚರಿಂಗ್ ಆಗಿದ್ದು.
ಮೂರ್ಕಲ್ಲು ಬಂಡೀಪುರ. ಹ್ಞೂ,
ಇದು ಎರಡು ಮೂರು ಕ್ಯಾಂಪಲ್ಲಿದೆ ಅಂತ ಹೇಳಿ ಅವ್ರು ಹೇಳಿ ಕೇ ಅವ್ರು ಹೇಳಿರೋದನ್ನ ನಾವು ತಿಳ್ಕೊಂಡಿರೋದು.
ಹೇಳಿ. ಹೌದಾ? ಎಂಥದ್ದು ಬಂಡೀಪುರದಲ್ಲಿ ಕ್ಯಾಪ್ಚರ್ ಮಾಡಿ ನಮ್ಮ ಕೊಡಗಲ್ಲಿ ಬೆಳೀತಾ ಇದ್ದಾನೆ.
ಹಾಂ, ಬಂಡೀಪುರ ಚಾಮರಾಜನಗರದಲ್ಲಿ ಕ್ಯಾಪ್ಚರಿಂಗ್ ಮಾಡಿ ಅಲ್ಲಿ ಸುಮಾರು ವರ್ಷಗಳು ಇದ್ಬಿಟ್ಟು ಮತ್ತೆ ಪುನಃ ಬಂದು ಈಗ ನಮ್ಮ ಕೊಡಗಲ್ಲಿ ಬೆಳೀತಾ ಇದ್ದಾನೆ.
ಹ್ಞೂ, ಬೆಳೀತಾ ಇದ್ದಾನೆ.
ಹ್ಞೂ
ಈಗ ಮದ ಬಂದಿದ್ರು ನೀವು ಇಷ್ಟು ಹತ್ರದಲ್ಲಿ ನಿಂತಿದ್ದೀರಾ ಅಲ್ಲ, ಮದ ಬಂದಾಗ್ಲಿಂದ ಹಿಂಗೆ ಸೇರಿಸ್ತಾನೆ ಹತ್ರಕ್ಕ, ಯಾರೋ ಬಿಡ ಬಿಡಲ್ವಾ?
ಹ್ಞೂ ಮದ ಬಂದಾಗ ಈಗ ನಾವು ಬರೀ ಈಗ ನಾವು ಹತ್ರ ಇರೋದಕ್ಕೆ ಇಷ್ಟು ಅಬ್ಸರ್ವೇಷನು ವಾಯ್ಸಲ್ಲಿ ಅದಕ್ಕೆ ಗೊತ್ತಾಯ್ತಾ ಇದೆ. ಅದಕ್ಕೋಸ್ಕರನೇ ಅದು ಅದು ಏನು ಬೇರೆ ಈಗ ಅದೇ ನಾವು ಬರದೆ ನೀವು ಬಂದಿದ್ದರೆ ಇಷ್ಟೊತ್ತಿಗೆ ಚೈನ್ ಗೀನೆಲ್ಲ ತೆಗೆದು ಬಿಸಿ ಹಾಕಿ ಹೊಡೆದಾಕ್ತಿದ್ದ ಆ ಥರ.
ಓ, ಆ ಥರ. ಹಾಂ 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 ಹಾಂ
ಮದ ಬಂದಾಗ ಯಾವ ಆನೆ ಆದ್ರೂ ಅಷ್ಟೇ, ಎಷ್ಟು ಎಂಥ ಸಾಧು ಆನೆ ಇದ್ದರೂ ಪರ ಎಂಥ ಸಾಧು ಆನೆ ಇದ್ದರೆ ಅಂದರೆ ಮದ ಬಂದಾಗ ಅಟ್ಯಾಕ್ ಮಾಡುತ್ತೆ, ಅದು ತುಂಬ ಇದಾಗುತ್ತೆ.
ಅಟ್ಯಾಕ್ ಮಾಡುತ್ತೆ. ಹ್ಞೂ, ಈಗ ಕ್ಯಾಪ್ಚರ್ ಎಲ್ಲಾರು ಕರ್ಕೊಂಡು ಹೋಗಿದ್ದೀರಾ?
ಇಲ್ಲ ಮೇಡಮ್, ಇದಕ್ಕೆ ಇದು ಕ್ಯಾಪ್ಚರಿಂಗ್ ಎಲ್ಲ ಒಳ್ಳೆ ವೆರಿ ಗುಡ್ ಆನೆನೇ.
ಹ್ಞೂ,
ಬಟ್ ಇದಕ್ಕೆ ಹೇಳ್ಬೇಕಂದ್ರೆ ಇದು ಮ ಕಣ್ಣು ಕಾಣೋದಿಲ್ಲಲ್ಲ, ಒಂದೇ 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 ಸರಿ ಈಗ ಈ ಕಡೆ ಆನೆ ಬಂತಂದರೆ ಕಾಣೋದಿಲ್ಲ, ಈ ಕಡೆ ಆನೆ ಬಂತಂದರೆ ಲೈಟಾಗಿ ಕಾಣುತ್ತೆ.
ಹಂಗಾಗಿ ಹ್ಞೂ ಹಾಂ.
ಒಂದು ಇದು ನೋಡಿ ತುಂಬ ಸೈಲೆಂಟ್ ಅಂದರೆ ತುಂಬ ಸೈಲೆಂಟು. ಯಾವ ಆನೆ ಮೇಲೆ ಈಗ ನೋಡಿ ಮದದಲ್ಲಿರೋದಕ್ಕೋಸ್ಕರನೇ ಎಲ್ಲ ಆನೆಗೂ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತದೆ. ಬಟ್ ನಾವಿದ್ದರೆ ಮಾತ್ರ ಯಾವುದೇ ಆನೆಗೂ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡೋಲ್ಲ. ನಾವೊಂದು ಮಾತು ಹೇಳಿದ ತಕ್ಷಣ ಹಿಂದೆ ಸರಿದ್ಬಿಡ್ತದೆ, ಮುಂದೆ ಹೋಗೋದಿಲ್ಲ. ನಾವು ಹೋಗು ಅಂತ ಹೇಳಿದ್ರೆ ಮಾತ್ರ ಹೋಗೋದು. ಇದು ಆನೆ ಈಗ ನೋಡಿ, ಈಗ ಆನೆಗಳು ಎಲ್ಲ ಕ್ಯಾಂಪಲ್ಲಿದ್ದಾವೆ. ಇದು ಈಗ ಸ್ಪೆಷಲಾಗಿ ಕಟ್ಟಿದ್ವಿ ಅಂದರೆ ಇದು ಮದ ಬಂದಿರೋ ಉದ್ದೇಶಕ್ಕೋಸ್ಕರ ಇಲ್ಲಿ ಸ್ಪೆಷಲಾಗಿ ಕಟ್ಟಿದ್ವಿ. ಈಗ ನಾವು ಕ್ಯಾಂಪಿಗೆ ತಗೊಂಡು ಹೋದ್ವಿ ಅಂದರೆ ಅಲ್ಲಿರೋ ಆನೆಗಳ ಮೇಲೆ ಅಟ್ಯಾಕ್ ಮಾಡೋಕೆ ನೋಡ್ತದೆ. ಈಗ ನಾವು ಈಗ ಆನೆ ಕಟ್ಟಿದ ತಕ್ಷಣ ಒಂದು ವೇಳೆ ಅಲ್ಲೇ ಇರೋಕ್ಕಾಗೋದಿಲ್ಲ, ಇಲ್ಲ ಮುದ್ದೆ ಕೊಡೋಕ್ಕೋ ಇಲ್ಲ ರೇಷನ್ ಕಟ್ಟೋಕ್ಕೋ ಇಲ್ಲ ರೇಷನ್ ತಗೊಂಬಂದು ಆನೆ ಕೊಡೋಕ್ಕೋ ಅಂತೇಳಿ ಹತ್ರ ಹೋದ ತಕ್ಷಣ ಬೇರೆ ಆನೆಗೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತದೆ. ಅದಕ್ಕೋಸ್ಕರನೇ ಕ್ಯಾಂಪಿಗೆ ಒಂದು ಕ್ಯಾಂಪಿಂದ ಸ್ವಲ್ಪ ದೂರ ಇಟ್ಕೊಂಡಿದ್ದೀವಿ ಅಷ್ಟೇ. ಒಂದು ಆನೆಗೆಲ್ಲ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಇರುತ್ತೆ, ಒಂದು ಆನೆಗೆ ಐದು ತಿಂಗಳಿಂದ ಆರು ತಿಂಗಳು ಆರು ತಿಂಗಳ ಗಂಟನೂ ಇದೆ.
ಅಣ್ಣ, ಈಗ ದಸರಕ್ಕೆ ಕರ್ಕೊಂಡು ಹೋಗಿದ್ದೀರಾ? ಎಷ್ಟು ಸರಿ ಕರ್ಕೊಂಡು ಹೋಗಿದ್ದೀರಾ?
ಇಲ್ಲ ಮೇಡಮ್, ಇದು ದಸರಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ ತುಂಬ ಹೆವಿ ಜನ ಇರ್ತಾರೆ, ತುಂಬ ಕ್ರೌಡ್ ಇರುತ್ತೆ.
ಹ್ಞೂ,
ಇದಕ್ಕೆ ಉದ್ದೇಶ ಅಂದರೆ ಕಣ್ಣು ಕಾಣೋದಿಲ್ವಲ್ಲ, ಆ ಉದ್ದೇಶದಿಂದನೇ ಈಗ ಏನೇ ನಾವು ಒಂದು ಕಣ್ಣು ಚೆನ್ನಾಗಿದ್ದರೆ, ಕಣ್ಣು ದೃಷ್ಟಿ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು.
ಅದೇ ಮೇಯ್ನು ಮಾಡ್ಬೋದು,
ಅಲ್ಲಿ ಆನೆಗಳು ಬಂದು ಹಿಂದೆ ಮುಟ್ಟಿದ ತಕ್ಷಣ ಒಂದೇ ಸರಿ ಸಡನ್ ತಿರುಗುತ್ತಂದರೆ ಅಲ್ಲಿ ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಹಾಂ, ಅದೇ ಉದ್ದೇಶಕ್ಕೋಸ್ಕರ ದಸರಾ ಕರ್ಕೊಂಡು ಹೋಗಿಲ್ಲ ಮೇಡಮ್.
ಹ್ಞೂ, ಎಷ್ಟು ವರ್ಷ ನಿಮಗೆ?
ಇದಕ್ಕೆ ಅರವತ್ತು ವರ್ಷ ಅಂತ ಹೇಳ್ತಿದ್ರು ಮೇಡಮ್, ರೂಲ್ಸ್ ಇದ್ರ ಹತ್ರ ಏನೂ ಗೊತ್ತೇ ಆಗಿಲ್ಲ ಏನೋ. ಹ್ಞೂ
ಅಂದರೆ ನಮ್ಮ ಇಲ್ಲಿ haarangi camp ತುಂಬಾ ಸೀನಿಯರ್ ಆನೆ ಇದು.
ಹಾಂ ಹಾಂ ಹೌದೌದು, ಹಾರಂಗಿ ಕ್ಯಾಂಪಲ್ಲಿ ತುಂಬ ಸೀನಿಯರ್ ಆನೆ.
ಈಗ ಮೇನ್ ಪ್ರಾಬ್ಲಮ್ ಅದಕ್ಕೆ ಸ್ಟ್ರಾಂಗ್ ಆಗಿದೆ, ಎಲ್ಲ ರೀತಿ ಕೆಲಸ ಎಲ್ಲ ಮಾಡುತ್ತೆ. ಆದ್ರೆ ಒಂದೇ ಪ್ರಾಬ್ಲಮ್ ಅಂದ್ರೆ ಕಣ್ಣು ಕಾಣಿಸೋದು, ಇದನ್ನ ಕರ್ಕೊಂಡೋಕ್ಕಾಗಲ್ಲ.
ಏ ಕಣ್ಣು ಕಾಣ ಕಣ್ಣು ದೃಷ್ಟಿ ಕಡಿಮೆ ಇರೋದ್ರಿಂದ ಅಷ್ಟೇ. ಹ್ಞೂ
ನಿಜವಾಗ್ಲೂ ನೋಡಿ, ಮನುಷ್ಯರಿಗೆ ಪ್ರಾಬ್ಲಮ್ ಆದ್ರೆ ಬೇಜಾರಾಗುತ್ತೆ, ಅದೇ ರೀತಿ ಅಲ್ವಾ ಪ್ರಾಣಿಗಳಿಗೂ.
ಹಾಂ ಹೌದು.
ಮದ ಬಂದಿದ್ರು ಹೋಗುತ್ತೆ ಅಲ್ಲ.
ಅಲ್ಲ ಕೇ ನಾವು ಕೇ ನಾವಿದ್ದರೆ ನಾವು ಜೊತೇಲಿದ್ದರೆ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು, ಏನು ಬೇಕಾದ್ರೂ ಇದು ಮಾಡ್ಬೋದು.
ನೋಡಿ, ಕೊಂಬ ಹಿಡ್ಕೊಂಡು ಹೋಗ್ತಾ ಇದೆ, ದಂತ ಹಿಡ್ಕೊಂಡು ಹೋಗ್ತಾ ಇದೆ.
ಹ್ಞೂ ಹ್ಞೂ ಈಗ ನೀರಿಗೆ ಕರ್ಕೊಂಡು ಹೋಗ್ತೀವಿ. ಈಗ ಊಟ ಕೊಟ್ಟಾಯಿತು, ಊಟ ಎಲ್ಲ ತಿಂದಾಯ್ತಲ್ಲ, ಈಗ ನೀರು ಕುಡ್ಸೋಕೆ ಕರ್ಕೊಂಡು ಹೋಗ್ತೀವಿ.
ಈಗ ಎಲ್ಲ ಕರ್ಕೊಂಡು ಹೋಗ್ತಿದ್ದೀರಾ?
ಈಗ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು, ಈಗ ಹೀಟು ಜಾಸ್ತಿ ಇರುತ್ತೆ ಬಾಡಿ, ಅದಕ್ಕೂ ಆದಷ್ಟು ಇದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಇರುತ್ತೆ ಮದ ಮದದ ಆನೆಗಳಿಗೆ.
ನೀರು ಕೊಡ್ಸೋಕೆ? ಹ್ಞೂ. ಓ ಹೌದಾ?
ಹಾಂ, ಬಾಡಿ ತುಂಬ ಹೀಟ್ ಇರುತ್ತಲ್ವ, ಆ ಉದ್ದೇಶದಿಂದ ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀರಿಗೆ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸಿ ತಗೊಂಡೋಗಿ ಮತ್ತೆ ನೆರಳಲ್ಲಿ ಕಟ್ಟಾಕ್ಬೇಕು.
ಹಾಂ. ಈಗ ಮದ ಬಂದಿರೋದ್ರಿಂದ ಸ್ನಾನ ಎಲ್ಲ ಮಾಡಿಸ್ಕೊಳತ್ತ ಸುಮ್ಮನೆ?
ಇಲ್ಲ ನಾವಿದ್ದರೆ ಏನು ನಾವು ಹೇಳ್ತಿಲ್ಲ ಮೇಡಮ್, ನಾವಿದ್ದರೆ ಏನು ಬೇಕಾದ್ರೆ ನಾವು ಹೇಳಿದ ಪ್ರತಿ ನಾವು ಇಂಥದ್ದು ಮಾಡಂದರೆ ಎಲ್ಲದೂ ಮಾಡುತ್ತೆ.
ಏನು ಮಾಡಿದ್ರು ಮಾಡುತ್ತೆ ಮತ್ತೆ
ಬಟ್ ನಾವಿಲ್ದೇ ಭಾಳ ಕಷ್ಟ ಆಗಲ್ಲ.
ಆಗಲ್ಲ. ಈಗ ಮದ ಬಂದಾಗ ಯಾವ್ಯಾವ ಫುಡ್ ಕೊಡ್ತೀರಾ ಅಣ್ಣ?
ಮದ ಬಂದ ಮಾಮೂಲಿ ಏನು ಫುಡ್ ಕೊಡಬೇಕು ಅದನ್ನೇ ಕೊಡ್ತೀವಿ.
ಅದನ್ನೇ ಕೊಡ್ತೀರಾ?
ಹಾಂ
ಈಗ ಅದೇ ಕುಸುರಿ ಅಂತ ಮಾಡ್ತೀರಲ್ಲ ನೀವು, ಅದನ್ನೇ ಕೊಡ್ತೀರಾ?
ಹಾಂ ಹೌದೌದು.
ಹ್ಞೂ ಹ್ಞೂ. ನಿಜವಾಗ್ಲೂ ತುಂಬ ಎಚ್ಚರಿಕೆ ನೋಡ್ಕೋಬೇಕು ಮದ ಬಂದಾಗ ಅಲ್ವಾ?
ಮದ ಬಂದ ತುಂಬ ಶಾರ್ಪು, ಅಂದರೆ ತುಂಬ ಅಬ್ಸರ್ವೇಷನ್ ಜಾಸ್ತಿ ಇರ್ಬೇಕು ಆನೆ ಕಡೆ.
ಮದ ಬಂದು ಇಳಿಯೋಕ್ಕೆ ಮೂರು ತಿಂಗಳು ಬೇಕು.
ಅದು ಹೇಳೋಕ್ಕಾಗೋದಿಲ್ಲ, ಎಕ್ಸಾಕ್ಟ್ ಟೈಮಿಂಗ್ ಹೇಳೋಕ್ಕಾಗೋದಿಲ್ಲ ಮೇಡಮ್.
ಹೌದಾ?
ಹಾಂ
ಅಲ್ಲ, ಮಿನಿಮಮ್ ಅಂದರೆ ಒಂದು ಮೂರು ತಿಂಗಳು ಬೇಕಾಗ್ಬೋದಲ್ವಾ?
ಹಾಂ ಮೂರು ತಿಂಗಳು ಬೇಕೇ ಬೇಕು. ಹ್ಞೂ ಹ್ಞೂ
ಹ್ಞೂ. ಅದ್ರ ಜೊತೆ ಯಾವ ಆ್ಯಕ್ಟಿವಿಟಿನೂ ಇಟ್ಕೊಳ್ಳೋಂಗಿಲ್ಲ,
ಅಲ್ಲ ನಾವು ಇಟ್ಕೋಬೋದು, ಬಟ್ ಔಟ್ಸೈಡ್ ಅವರು ಆನೆಗಳು.
ಬೇರೆಯವರು ಹೋಗಂಗೆ ಇಲ್ಲ ಹತ್ರಕ್ಕೆ.
ಹ್ಞೂ
ಇಲ್ಲಾಂದರೆ ಇದು ತುಂಬ ಸಾಧು. ಈಗ ನಾವೆಲ್ಲ ಬಂದರೆ ಸುಮ್ಮನೆ ಆರಾಮಾಗಿರ್ತಿತ್ತು ಮದ ಮದ ಬಂದಿಲ್ಲ ಅಂದರೆ.
ಹಾಂ ಮದ ಬಂದಿಲ್ಲ ಅಂದರೆ ಆರಾಮಾಗಿರ್ತಿತ್ತು. ಹ್ಞೂ
ಈಗ ನೋಡಿ, ಸ್ನಾನ ಮಾಡಿಸ್ಕೊತಾನ ನೋಡೋಣ.
ಈಗ ನೋಡಿ ತುಂಬ ಬೈಟ್ ಎಲ್ಲ ಕಡೆ ಬಿಟ್ಟು ಸ್ನಾನ ಮಾಡಿಸ್ತೀವಿ.
ಹಾಂ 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 ನೋಡೋಣ, ಸ್ನಾನ ಮಾಡಿಸ್ಕೊತ.
ಹ್ಞೂ ಸರಿ ಆಯಿತು, ನಾವು ಸ್ನಾನ ಮಾಡ್ಸೋದಾ?
ಹ್ಞೂ ಆಯಿತು, ಮಾಡಿಸಿ ನೀವು.
ಹ್ಞೂ
ಸ್ನಾನ ಮಾಡೋಕ್ಕಿಂತ ಮುಂಚೆ ಬೆಲ್ಲ ಕೊಡಬೇಕಾ?
ಅದೇನಿಲ್ಲ, ಈಗ ನಾವು ಕುಸುರೆ ತಿಂದಾಯ್ತಲ್ಲ, ಬೆಳಗ್ಗೆ ಹೊತ್ತು ಊಟ ಮುಗ್ದಂಗೆ ಬೆಲ್ಲ ಕೊಟ್ಟರೆ ಅದಕ್ಕೆ ಗೊತ್ತಾಗುತ್ತೆ ಬೆಳಗ್ಗೆ ಊಟ ಮುಗೀತು ಈಗ.
ಹಾಂ. ಹ್ಞೂ, ಮುಗೀತು ಅಂತ. ಬೆಲ್ಲ ಕೊಟ್ಟರೆ ಅಲ್ಲಿಗೆ ಊಟ ಮುಗೀತು ಅಂತ
ಅದು ಹಂಗೆ ಅದೇ ರೀತಿ ನಾವು ಇದು ಮಾಡಿ.
ಅಭ್ಯಾಸ ಮಾಡ್ಸಿರೋದು.
ಆಯ್ ಸರಕ್ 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 ಸರಕ್.
ಅಣ್ಣ, ಇದು ಕ್ಯಾಪ್ಚರ್ ಮಾಡಬೇಕಾದ್ರೇ ಒಂದು ದಂತ ಇರಲಿಲ್ವಾ?
ಅದು ಗೊತ್ತಿಲ್ಲ ಮೇಡಮ್, ನಾವು ಆಗಿರಲಿಲ್ಲ.
ಆವಾಗಿರಲಿಲ್ಲ.
ಹಾಂ
ಮಲ್ಕೊಂಡ ಸ್ನಾನ ಮಾಡಿಸ್ಕೊಳ್ಳೋಕೆ.
ನಾವು ಆ ಮರದ ಮೇಲೆ ಕಾಣಿಸುತ್ತಲ್ಲ. ಅಯ್ಯೋ, ಮಣ್ಣೆಲ್ಲ ಉಯ್ಕೊಂಡು ಇಟ್ಕೊಂಡಿದ್ದಾನೆ.
अरे
ಎಷ್ಟು ಚೆನ್ನಾಗಿ ಮಗು ರೀತಿ ಮಲ್ಕೊಂಡು ಸ್ನಾನ ಮಾಡಿಸ್ಕೋತಿದ್ದಾನೆ ಅಲ್ವಾ? ಆ ಕಡೆ ಮುಂದೆ
अरे सर थोड़ा दूर साइड में।
ಹಲೋ ಸರ್, ಆ ಕಡೆ ನಿಂತ್ಕೊಳ್ಳಿ.
हम पानी डाल सकते हैं इधर से?
रवि नहीं, थोड़ा डेंजर है ना, जा उधर साइड में सर।
वो डेंजर।
ಮದ ಮದ ಬಂದಿದೆ, ಅದಕ್ಕೆ ಮದ ಬಂದಿದೆ. ಸೇರ್ಸಲ್ಲ ಯಾರೂ.
उधर ही करो, कुछ नहीं, आराम से। अरे
ಮದ ಬಂದಿದೆ ಅಂದ್ರೆ
ಒಂಚೂರು ಇಲ್ಲಿ ನಿಂತ್ಕೊಳ್ಳಿ ಇಲ್ಲಿ.
मिट्टी
ಆ ಸ್ಮೆಲ್ಲೆಲ್ಲ ಆಗಲ್ಲ ಅದಕ್ಕೆ, ಸೆಂಟ್ ಸ್ಮೆಲ್.
Scent smell smell scent smell nothing different scent smell ಇದೆ
ಹ್ಞೂ
ये सब नेचर सा
కానీ वो पांजे सेंस में नहीं the chances of she attacking also.
अरे अरे अरे
इनके नेचर सा जुड़ल उन्हें
अरे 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 जय
सरो
केमिकल ना और
अरे
आणि षडन
अरे
आणि वीडियो ही वेरांस मतरी तो आगे सस्टेन जल्दी आते
अरे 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 अरे
मैंने कहा अच्छा क्यों कुछ रोके कला था।
अरे
ಮುಖ ಕಡೆಯಿಂದ ತೋರಿಸಿ ಒಂಚೂರು ಆಂಗಲ್ನ ಚೇಂಜ್ ಮಾಡಿ.
अरे
ಅವ್ರ ಭಾಷೆ ಅದು, ಅದು ಇಲ್ಲ.
उठो अरे अरे सरे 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 सरे
ನೀರು.
ಅದಕ್ಕೆ ಹಾಕಿ ಸೊಂಡ್ಲಿಗೆ ಹಾಕಿ ನೀರನ್ನ ಕುಡಿಯುತ್ತಲ್ಲ.
ಅದು ಗಲೀಜು ನೀರಿದ್ರೆ ಕುಡಿಯೋದಿಲ್ಲ, ಅದಕ್ಕೆ ಫಿಲ್ಟರ್ ವಾಟರ್
ಮತ್ತೆ ನಾವು ಮಾತ್ರ ಫಿಲ್ಟರ್ ನೀರು ಕುಡಿಬೇಕು, ಅವನು ಮಾತ್ರ ಗಲೀಜು ನೀರು ಕುಡಿಬೇಕಾ?
ಅದೇ
ಒಂದು ಸರಿ ಎಷ್ಟು ಲೀಟ್ರ್ ಹಿಡಿಯುತ್ತೆ ಸೊಂಡ್ಲಲ್ಲಿ?
ಒಂದು ಎಂಟರಿಂದ ಹತ್ತು ಲೀಟ್ರು.
ಹೌದಾ?
ಹ್ಞೂ, ಅದು ಕಮ್ಮಿ ಸೊಳ್ಳೆ ಕಮ್ಮಿ ಉದ್ದ ಇದೆನಾ?
ಹೌದೇ, ಮತ್ತೆ ಕಡಿಮೆ ಅದ ಬುದ್ಧಿ ಅದೆಯಾ?
ಹ್ಞೂ, ಕೊಡಿ ಸೊಂಡಿ ಕೊಡಿ.
ವಾ, ಸೂಪರ್ ಮಾತ್ರ.
मामा Ekadantha.
ತುಂಬ ಜನ ಮಾವುತರಾಗಿದ್ದಾರೆ ಇದಕ್ಕೆಲ್ಲ, ತುಂಬ ಜನ ಮಾವುತರಾಗಿದ್ದಾರೆ ಅನ್ಸುತ್ತೆ.
ಹಾಂ, ಹೌದು ಮೇಡಮ್, ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಇದರಲ್ಲಿ ನಾವು ಫಸ್ಟ್ ಇದರಲ್ಲಿ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ.
ಹ್ಞೂ,
ಇವಾಗ ಸ್ವಲ್ಪ ಕೂಲ್ ಆದ.
ಈಗ ಇರು ಇರು, ಇದು ಬೇಡ, ಒಂದು ಹತ್ತು ನಿಮಿಷ ವೇಟ್ ಮಾಡಿ.
Okay okay.
ಈಗ
ಅವನಿಗೆ ತುಂಬ ದಾವಾಗಿರ್ಬೋದು.
ಇದು ಮಸ್ತಿ ಕಣ್ಣು ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಹೀಟ್ ಇರ್ತದೆ. ಇಲ್ಲಿಗೆ ನಾವು ಯಾವಾಗ ನೀರು ಇದು ಮಾಡಿದಾಗ ಕೂಲ್ಡ್ ಆಯ್ತದೆ. ಕೂಲ್ ಆದಾಗ ಏನಾಯ್ತದೆ, ಒಂದು ಸ್ವಲ್ಪ ನಿಧಾನ ರಿಲ್ಯಾಕ್ಸ್ ಆದಾಗ ಅದು ಈ ಥರ ಎಲ್ಲ ಮಾಡ್ತದೆ.
ಹಾಂ, ಹೌದಾ?
ಅದಕ್ಕೊಂದು ಸ್ವಲ್ಪ ಖುಷಿ ಆದಾಗ.
ಅಲ್ಲಲ್ಲ ಮದ ಬರೋದು ಅದೇ ಜಾಗದಲ್ಲಿ ತಾನೆ?
ಹಾ, ಅದೇ
ಅಲ್ಲಿ ನೋಡಿ ಆಲ್ರೆಡಿ
ಅದಕ್ಕೆ ಮಸ್ತಿ ಕಣ್ಣು ಅಂತ ಹೇಳ್ತಾರೆ. ಅದು ಹಾ, ಅದು ಲಿಕ್ವಿಡ್ ಓಪನ್ ಆಯ್ತದೆ.
ಮಸ್ತಿ ಕಣ್ಣು. ಓ ಹೋ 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 ಹೋ.
ಏ ಸಬ್ಬ ಹಾಕಿದ್ವಿ ಎಲ್ಲ ಆನೆ ಬರ್ತದೆ.
ಎಲ್ಲ ಆನೆಗಳು ಸ್ನಾನಕ್ಕೆ ಬರ್ತಾ ಇದ್ದಾವೆ, ಸ್ನಾನ ಮಾಡಿಸಿ. ಹ್ಞೂ, ಎಲ್ಲ ಆನೆಗಳು ಬರ್ತಿದ್ದಾವೆ.
ತಲೆ ಸಲ ತಲೆ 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 ತಲೆ.
Hello.
ತೋರಿಸಿ ಅದೊಂದ್ಸಲ. ಅಲ್ಲ, ಅವನು ಎಷ್ಟು ತುಂಡ ಗೊತ್ತಾ ಕರ್ಣ, ನೋಡಿ ಅಲ್ಲಿ ಅವಾಗಿಂದ ತೆಗ್ದು ಹಾಕ್ಕೋತಾನೆ ಇದೆ, ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಹಾಕ್ಕೋತಾನೆ ಇದೆ. ನಾವು ಹ್ಞೂ ದಾನಶೂರ ಕರ್ಣ.
ये माने जो कम है हमेशा एंगेज होता दोस्तों लाइक खा कम खबर नहीं।
ಹಂಗೆ ಹೋಗ್ಬಿಡಿ. ಈ ಪೈಪ್ ಈ ಕಡೆ ಹಾಕೊಳ್ಳಿ.
ಈಗ ಆಯಿತು, ಏಕದಂತ ಸ್ನಾನ ಮಾಡ್ಕೊಂಡು ಹೊರಟ.
ಈಗ ಅದು ಬರ್ತವೆ ನೋಡಿ. ಈಗ ಈಶ್ವರ, ಕರ್ಣ ಮತ್ತು ವಿಜಯ ಇದ್ದಾಳೆ, ಈ ವಿಕ್ರಮ ಇವನಿದ್ದಾನೆ, ಕರ್ಣ ಇದ್ದಾನೆ, ಈಶ್ವರ ಇದ್ದಾನೆ.
हाथी आने स्नान करे जंगल में सदन।